ಏನು priyank kharge ಅವರ ಹೇಳಿಕೆಗೆ ಸಂಬಂಧಪಟ್ಟಂಗೆ ನಾವು ಇಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಇಲ್ಲಿ ಒಂದು ಸದಸ್ಯರಿದ್ದಾರೆ, ಅವರನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೇನೆ. ಸರ್, ಇವಾಗ priyank kharge ಅವರು ಸಾಕಷ್ಟು ಒಂದು RSS ban ಮಾಡಬೇಕು ಮತ್ತು ಸಾಕಷ್ಟು ಒಂದು ಕೆಲವೊಂದಿಷ್ಟು ನಿರ್ಬಂಧ ಹೇರಬೇಕನ್ನೋ ಒಂದು ಉದ್ದೇಶದಿಂದ ಲೆಟರ್ ಕೂಡ ಬರೆದಿದ್ರು. ಅದು ಸರ್ಕಾರದ ಅನುಮೋದನೆ ಕೂಡ ಕೊಟ್ಟಿರುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಹೇಳೋದಾದ್ರೆ ಸರ್?
priyank kharge ಅವರಿಗೆ ಮತಿಭ್ರಮಣೆ ಆಗಿದೆ. priyank kharge ಅವರು ಎಚ್ಚರ ಮಾಡಬೇಕು. ನಿಮ್ಮ ತಂದೆಯವರು ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದು ಸಂಘದ ಕೆಲಸದ ಬಗ್ಗೆ, ಸೇವೆ ಬಗ್ಗೆ ಅವರು ಶಬಾಷ್ಗಿರಿ ಕೊಟ್ಟಿದ್ದಾರೆ. ಹಾಗಾದರೆ ನಿಮ್ಮ ತಂದೆಯವರು ಏನು ಶಬಾಷ್ಗಿರಿ ಸಂಘದ ಬಗ್ಗೆ ಕೊಟ್ಟಿದ್ದಾರೆ, ಹಂಗಾರೆ ನಿಮ್ಮ ತಂದೆಯವರ ಬಗ್ಗೆ ನಿಮಗೆ ಕಿಮ್ಮತ್ತಿಲ್ವಾ? ನಿಮ್ಮ ತಂದೆಯವರು ಏನು ಹೇಳಿದ್ದಾರೆ ಸಂಘದ ಬಗ್ಗೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ priyank kharge ಅವರು ಮಾತಾಡಬೇಕು. ಅಕಸ್ಮಾತ್ ನೀವೇನಾದರೂ ಇದೇ ರೀತಿ ಸಂಘದ ಬಗ್ಗೆ ಅಥವಾ RSS ಕಾರ್ಯಕರ್ತರ ಬಗ್ಗೆ ಹಗುರವಾಗಿ ಮಾತನಾಡುವಂಥದ್ದನ್ನು priyank kharge ಅವರು ನೀವು ಮುಂದೆ ಮಾಡದೇ ಇದ್ದರೆ ಮುಂದೆ ಬರುವಂಥ ಹಿಂದೂ ಸಮಾಜ ನಿಮಗೆ ಬರುವಂಥ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನು ಕೊಡಬೇಕಾಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿ rashtriya swayam sevak sangh ಹಿಂದೂ ಸಮಾಜವನ್ನು ರಕ್ಷಣೆ ಮಾಡುವಂಥದ್ದು, ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿ ಕೆಲಸ ಮಾಡ್ತಾ ಇದೆ. ಯಾವುದೇ ವ್ಯಕ್ತಿಗೆ ತೊಂದರೆಯಲ್ಲಿದ್ದಂಥ ಸಂದರ್ಭದಲ್ಲಿ rashtriya swayam sevak sangh ಹೋಗಿ ಅಲ್ಲಿ ಸೇವೆಯನ್ನು ಮಾಡುವಂಥ ಕೆಲಸ ಮಾಡ್ತಾ ಇದೆ. ಇಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ನಿರ್ಬಂಧನೆ ಮಾಡುವಂಥದ್ದು ಹಾಗೂ ಅದರ ಮೇಲೆ ಗೌರ್ಮೆಂಟ್ ಇರ್ತಕ್ಕಂಥ ಜಾಗದಲ್ಲಿ ನೀವು ಅಲ್ಲಿ ಯಾವುದೂ ಕೂಡ ಸಂಚಲನ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀರಿ. ನಿಮಗೆ priyank kharge ಅವರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ದಮ್ ಇದ್ದರೆ ಮುಸಲ್ಮಾನರು ರಸ್ತೆಯಲ್ಲಿ ನಮಾಜ್ ಮಾಡ್ತಾ ಇದ್ದಾರೆ, ಅದನ್ನು ಕೂಡ ನೀವು ಬಂದ್ ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಏನು ಇಲ್ಲಿರ್ತಕ್ಕಂಥ ಸ್ವಯಂ ಸೇವಕರ ಮಾತು, ಈಗೇನೋ ಒಂದು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಒಂದು RSS ಅನ್ನು ಬ್ಯಾನ್ ಮಾಡಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅನ್ನೋ ಒಂದು ಇಲ್ಲಿ ಇಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು ಏನು ಆ ಸ್ವಯಂ ಸೇವಕರು. ಕ್ಯಾಮ್ರಾ ಪರ್ಸನ್ ಹೇಮಂತ್ ಜೊತೆ ಸಂಗಮೇಶ್ ಸತ್ತಿಗಿರಿ, Karnataka TV, Hubballi.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.